ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ B V in Karunadu. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. channapatna ದ ಬಳಿ ಇರುವಂಥ ಕೆಂಗಲ್ಗೆ ಆನೆಗಳು ಬಂದಿದ್ದು. ಒಂದು ಆನೆ ಟಸ್ಕರನ ಆನೆ ಕೂಡ ಕಾರ್ಯಾಚರಣೆಯಲ್ಲಿ ಹಿಡ್ದು ಮತ್ತಿಗೋಡ್ಗೆ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಈಗ ಮತ್ತೊಂದು ಎರಡನೇ ಆನೆ ಹಿಡಿಯುವಂಥ ಕಾರ್ಯಾಚರಣೆಗೆ ಬಂದಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಮಕ್ಕನನ್ನ ಮಕ್ಕನ ಮಕ್ಕನ ಎಂಬ ಆನೆನ ಹಿಡಿಲಿಕ್ಕೆ ಕಾರ್ಯಾಚರಣೆಗೆ ಸಿದ್ಧತೆ ನಡೀತಾ ಇದೆ. ಇನ್ನೇನು ಹೊರಡುವಂಥ ಟೈಮ್ ಆಯಿತು ಕ್ಯಾಪ್ಚರ್ಗೆ. ನೋಡೋಣ ಏನಾಗುತ್ತೆ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೂ ಈ ವಿಡಿಯೋದಲ್ಲಿ ಏನೇನಾಗುತ್ತೆ ನಿಮಗೂ ಕೂಡ ತೋರಿಸ್ತೀನಿ. ಮತ್ತಿಗೋಡ್ಗೆ ಮಹೇಂದ್ರ ಮತ್ತು ಭೀಮಾ ಆನೆ ಆ ಎರಡು ಆ ಟಸ್ಕರ ಆನೆನ ಕ್ರಾಲಿಗೆ ಹಾಕೋಕ್ಕೆ ಕರ್ಕೊಂಡು ಹೋಗಿದ್ರು. ಮಹೇಂದ್ರನ ಅಲ್ಲೇ ಬಳ್ಳೆಗೆ ಕಳಿಸಿ ದೊಡ್ಡರ್ವೆಯಿಂದ ದೊಡ್ಡರ್ವೆಯಿಂದ ನಮ್ಮ ಏಕಲವ್ಯನ ಕರ್ಕೊಂಡು ಬಂದಿದ್ದಾರೆ. ಇಷ್ಟು ಬೇಗ ಇಷ್ಟು ಕಡಿಮೆ ಸಮಯದಲ್ಲಿ ಇವನ್ನ ಕಾರ್ಯಾಚರಣೆಗೆ, ಅಂಬಾರಿಗೆ, ದಸರಕ್ಕೆಲ್ಲ ಪಾಲ್ಗೊಳಿಸ್ತಾ ಇರೋದು ಇವನು ಒಂಥರ ಅದೃಷ್ಟನೇ ಅಂತಲೇ ಹೇಳ್ಬೋದು. ನೋಡಿ, ಏಕಲವ್ಯ ಆಲ್ರೆಡಿ ಕಾರ್ಯಾಚರಣೆಗೂ ಕೂಡ ಹೋಗ್ತಾ ಇದ್ದಾನೆ, ಭಾಗವಹಿಸ್ತಾ ಇದ್ದಾನೆ. ಅದೇ ಖುಷಿಯಾದಂಥ ವಿಚಾರ. ತುಂಬ ಬೇಗ ಎಲ್ಲ ಮಾತೃ ಕೊಡುವಂಥ ಎಲ್ಲ ಸಿಗ್ನಲ್ಗಳನ್ನ ಪ್ರತಿಯೊಂದನ್ನು ಅರ್ಥ ಮಾಡಿಕೊಂಡು ಅವ್ರ ಜೊತೆ ಸರಿಸಾಟಿಯಾಗಿ ನಿಲ್ತಾ ಇದ್ದಾನೆ ಏಕಲವ್ಯ. ಮುಂದೆ ಒಳ್ಳೆ ಭವಿಷ್ಯದ ಆನೆ ಅಂತಲೇ ಹೇಳ್ಬೋದು. ಬನ್ನಿ ಮುಂದೆ ನಮ್ಮ ಭೀಮಾ ಆನೆ ಇದ್ದಾನೆ. ಇಲ್ಲಿಂದ ಮುಗಿಸ್ಕೊಂಡು ಇನ್ನೊಂದು ಮೇನ್ ನಮ್ಮ ದುಬಾರಿಯ ಕಿಂಗ್ ಧನಂಜಯನ ಮೀಟ್ ಮಾಡೋಣ.
ಪಾಪ ಬಂದವೆ ಅಂತ ಗೊತ್ತು.
ಅವ್ರನ್ನ ಕರೆದು ಬಿಡಿ ಅಣ್ಣ ಈ ಕಡೆನೆ.
ನೋಡ್ತಾ ಇರ್ಬೋದು ನಮ್ಮ ಭೀಮನ್ನ ಆಹಾರ ನೀಡ್ತಾ ಇದ್ದಾರೆ. ದಿನನಿತ್ಯ ನಿಮ್ಗೆ ಹಳೆ ವಿಡಿಯೋದಲ್ಲೆಲ್ಲ ತೋರಿಸಿದಂಗೆ ಮಾಮೂಲಿ ಭತ್ತ, ಹುಲ್ಲು ಡೈಲಿ ನೀಡೇ ನೀಡ್ತಾರೆ. ಅದು ಬಿಟ್ಟರೆ ಆಲದ ಮರದ ಸೊಪ್ಪು.
ಏನಿರೋದು ನಮ್ಮ ಭೀಮಾ ಆಯ್ತು.
ನಮ್ಮ channapatna ದ ನಮ್ಮ channapatna ದ ಮೊದಲನೇ ಕಾರ್ಯಾಚರಣೆನ ಸಕ್ಸಸ್ ಆಗಿ ಧನಂಜಯ ಮತ್ತು ಭೀಮಾ ಆನೆ ಎಲ್ಲ ಸಕ್ಸಸ್ ಮಾಡಿದ್ದಾವೆ.
ಸುಗ್ರೀವ.
ನಮ್ಮ ಧನಂಜಯ, ಸುಗ್ರೀವ ಮತ್ತು ಮಹೇಂದ್ರ, ಭೀಮಾ ಎಲ್ಲ ಮೊದಲನೇ ಕಾರ್ಯಾಚರಣೆ ಸಕ್ಸಸ್ ಮಾಡಿಕೊಟ್ಟಿದ್ದಾವೆ. ಎರಡನೇ ಕಾರ್ಯಾಚರಣೆಗೆ ಹೋಗುವಂಥ ಸಮಯ. ನೋಡೋಣ ಇವತ್ತೇನಾಗುತ್ತೆ, ಎಷ್ಟರ ಮಟ್ಟಿಗೆ ಕಾರ್ಯಾಚರಣೆ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಹರ್ಷ ಆನೆ ನಿಂತಿದೆ. ಎಲ್ಲ ತೋರಿಸಿದ್ದೀನಿ ಹೋದ ವೀಡಿಯೋದಲ್ಲೇ, ಬಟ್ ಇನ್ನೊಂದು ಸತಿ ತೋರಿಸ್ತೀನಿ, ನೋಡ್ಕೊಬಿಡಿ. ಮತ್ತು ಅಲ್ಲಿರುವಂಥ ಆನೆ ನಮ್ಮ ಸುಗ್ರೀವ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಕಿಂಗ್ ಧನಂಜಯ. ನಮ್ಮ ದುಬಾರಿಯ ಮತ್ತೊಂದು ಆನೆ ನಮ್ಮ ಪ್ರಶಾಂತ ಆನೆ ಇದು. ಇವನಿಗೂ ಹೆಚ್ಚು ಕಮ್ಮಿ ಆಲ್ರೆಡಿ ಒಂದು ಐವತ್ತೈದು ಐವತ್ತಾರು ವರ್ಷ ಆಗಿದೆ ಪ್ರಶಾಂತನಿಗೂ. ನಮ್ಮ ಯಂಗ್ ಲೀಡರ್ ಧನಂಜಯ ಕೂಡ ಇಲ್ಲೇ ನಿಂತಿದ್ದಾನೆ.
वो खाने होता नहीं ना नहीं।
ನಮ್ಮ ಕಾವಾಡಿ ಕೂಡ ಏನೋ ತಯಾರಿಸ್ತಾ ಇದ್ದಾರೆ,
ಕಬಡ್ಡಿ ಅಂಕುಶ ತಯಾರಿಸ್ತೈತೆ.
ಅಂಕುಶ ತಯಾರಿಸ್ತಾ ಇದ್ದಾರೆ ಅಂತೆ ನೋಡಿ ನಮ್ಮ ಕಾವಡಿ.
ಏ ಅದೆಲ್ಲ ಹಾಕ್ಬಿಟ್ಟು ವಿಡಿಯೋ ಮಾಡಿಬಿಡೋಣ.
ಏ ಅದೆಲ್ಲ ಫೇಮಸ್ ಆಗ್ಬಿಟ್ರೆ
ನಾನು
ನಾ ಜಿಮಲೆಲ್ಲ ಕೂತಾಡಿದ.
ಬರೀ ಡೌಗಳು, ಬರೀ ಡೌಗಳು. ತಗೋ, ನನಗೆ ಕೊಟ್ಟೆ, ನೀನು ಮಡಿಕೋ.
ಎಷ್ಟು ರೇಟು?
ಮಡಿಕೋ.
ಎಷ್ಟು ರೇಟು? ಅಲ್ಲ, ನಿಮಗೆ ಎಷ್ಟು ರೇಟು? ಹದಿನೈದು ಸಾವಿರ ಅಂತ ಹೇಳ್ಬೇಕು ನೀವು.
ನೋಡೋಣ ಇವತ್ತಿನ ಕಾರ್ಯಾಚರಣೆಯಲ್ಲಿ ಏನೇನು ಮಾಡ್ತಾರೆ, ಏನಾಗುತ್ತೆ. ನೋಡ್ತಾ ಇರ್ಬೋದು ನಮ್ಮ ಧನಂಜಯ ಹತ್ರದಿಂದ ನೋಡೋಕ್ಕೆ ಎಷ್ಟರ ಮಟ್ಟ ಕಾಣಿಸ್ತಾನೆ ಅಂದರೆ, ಅತಿ ಎತ್ತರವಾದಂಥ ದೇಹ, ಗಾತ್ರವಾದಂಥ ದೇಹ, ಗಾಂಭೀರ್ಯ ನಡಿಗೆ, ರಾಜಗಾಂಭೀರ್ಯದ ನಡಿಗೆ, ಮುಂದೆ ಅಂಬಾರಿಯವರ ಎಲ್ಲ ಲಕ್ಷಣಗಳು ನಮ್ಮ ಧನಂಜಯನೇ ಕಾಣಿಸ್ತಾ ಇದೆ. ಚಾಮುಂಡಿ ತಾಯಿ ಆಶ್ವರ್ಯ ಆಶೀರ್ವಾದದಿಂದ ಅದು. ಆದರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಖುಷಿಯಾದಂಥ ವಿಷಯ ಅದು. ನಮ್ಮ ಧನಂಜಯನ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಹಾಸನ ಯಲ್ಸೂರಿನಲ್ಲಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಹಿಡಿದಿದ್ದು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಿಡಿದಾಗ ಮೂವತ್ತ್ನಾಲ್ಕು, ಇನ್ನು ನಲವತ್ತ್ನಾಲ್ಕು ವರ್ಷ, ಹತ್ತು ವರ್ಷ ಆಯಿತು. ದಸರಾಗ ಆರು ವರ್ಷದಿಂದ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ ನಮ್ಮ ಧನಂಜಯ ಕೂಡ. ಒಬ್ಬ ಪಟ್ಟದ ಆನೆ ಕೂಡ ಆಗಿದ್ದಾನೆ. ಮುಂದೆ ಅಂಬಾರಿಯವರಂಥ ಆನೆ ಕೂಡ ನಮ್ಮ ಧನಂಜಯ.
ನಮ್ಮ ಧನಂಜಯನ ಕ್ಯಾಪ್ಟನ್ಸಿಯಲ್ಲಿ ತುಂಬಾ ಕಾರ್ಯಾಚರಣೆಗಳು ನಡೆದಿದೆ ಕೂಡ. ಈಗ ತಾನೇ ಎಲಿಫೆಂಟ್ಗಳು ಎಲ್ಲಿದೆ ಅಂತ ಇನ್ಫಾರ್ಮೇಷನ್ ಕೂಡ ಬಂದಿದೆ. ಇನ್ನೇನೋ ಹೊರಡೋ ಟೈಮು ಕ್ಯಾಪ್ಚರಿಂಗಿಗೆ, ನೋಡೋಣ ಏನಾಗುತ್ತೆ ಅಂತ.
Five hours later.
ಎರಡನೇ ಬಾರಿ ಕಾರ್ಯಾಚರಣೆಗೆ ಹೋದಂತಹ ನಮ್ಮ ಧನಂಜಯ ಗಜಪಡೆ ಈ ಬಾರಿ ನಿರಾಶೆಯಿಂದ ವಾಪಸ್ ರಿಟರ್ನ್ ಆಗಿದ್ದಾವೆ. ಯಾಕೆ ಅಂದರೆ ಮಕ್ನ ಆನೆ ಸಿಗದೇ ಇರೋ ಕಾರಣ ಈ ಬಾರಿ ಬೇರೆ ಯಾವ ಚಿಕ್ಕ ಮರಿಗಳಂತೆ, ಒಂದು ಗಂಡು ಒಂದು ಹೆಣ್ಣಾನೆ, ಅದು ಸಿಕ್ಕಿದ್ದ ಕಾರಣ ಬೇಡ ಅಂತ ರಿಟರ್ನ್ ಆಗಿದ್ದಾರೆ. ಮತ್ತೆ ನಾಳೆಗೆ ಪೋಸ್ಟ್ಪೋನ್ ಮಾಡಿದ್ದಾರೆ ಕಾರ್ಯಾಚರಣೆಗೆ. ಜನಗಳ್ನು ಕೂಡ ನೀವು ನೋಡ್ತಾ ಇರ್ಬೋದು, ಈಗ ಎಲ್ಲ ಆನೆಗಳು ಕ್ಯಾಂಪ್ಗೆ ಬಂದಿದ್ದಾವೆ. ಇಲ್ಲೇನೆ ಜನಗಳು ಕೂಡ ಅವನ್ನ ನೋಡೋದಕ್ಕೆ ಬಂದಿದ್ದಾರೆ. ನೋಡೋಣ ನಾಳೆ ಏನಾಗುತ್ತೆ ಕಾರ್ಯಾಚರಣೆಯಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ನನ್ನ ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಬಾಯ್, ಸಿ ಯು.